ಅಕ್ಕಿ ವ್ಯಾಪಾರಿಯ ಮಗಳು ದ್ವಿತೀಯ ಪಿಯುನಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಬಂದಿರೋ ಸುದ್ದಿ ಇದು. ಕಾಮರ್ಸ್ ವಿಭಾಗದಲ್ಲಿ ಶ್ರೀಲಕ್ಷ್ಮಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನ ಪಡೆದಿದ್ದಾಳೆ. ರಾಜ್ಯಕ್ಕೆ ನಾಲ್ಕನೇ ಮತ್ತು ತುಮಕೂರು ಜಿಲ್ಲೆಗೆ ಮೊದಲ ಸ್ಥಾನ. ಅಕ್ಕಿ ವ್ಯಾಪಾರಿಯ ಮಗಳು ದ್ವಿತೀಯ ಪಿಯುನಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಕಾಮರ್ಸ್ ವಿಭಾಗದಲ್ಲಿ ಶ್ರೀಲಕ್ಷ್ಮಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ, ತುಮಕೂರು ಜಿಲ್ಲೆಗೆ ಫಸ್ಟ್ ರ್ಯಾಂಕ್. ಆರ್ನೂರು ಅಂಕಗಳಿಗೆ ಐನೂರ ತೊಂಬತ್ತಾರು ಅಂಕ ಪಡೆದು ಶ್ರೀಲಕ್ಷ್ಮಿ ಸಾಧನೆ ಮಾಡಿದ್ದಾರೆ. ತುಮಕೂರಿನ ವಿದ್ಯಾನಿಧಿ ಕಾಲೇಜಿನ ವಿದ್ಯಾರ್ಥಿನಿ ಶ್ರೀಲಕ್ಷ್ಮಿ ಅಕ್ಕಿ ವ್ಯಾಪಾರಿ ರಾಜು ಪ್ರಭಾವತಿ ದಂಪತಿ ಪುತ್ರಿಯ ಸಾಧನೆ ಇದು. ಟಾಪರ್ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿ ಅಭಿನಂದನೆಯನ್ನ ಸಲ್ಲಿಸಿತು. ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಆಡಳಿತ ಮಂಡಳಿ ಸಂಭ್ರಮಿಸಿದೆ.
ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದೆ, ಫೈವ್ ನೈಂಟಿ ಸಿಕ್ಸ್. ಫೋರ್ ಸಬ್ಜೆಕ್ಟ್ಸಲ್ಲಿ ಔಟ್ ಆಫ್ ಔಟ್ ಇದೆ. ಕನ್ನಡ, ಸ್ಟ್ಯಾಟಿಸ್ಟಿಕ್ಸ್, ಅಕೌಂಟೆನ್ಸಿ, ಬಿಸ್ನೆಸ್ಸಲ್ಲಿ out of out hundred on hundred ಇದೆ. ಸ್ಟಾ ಎಕನಾಮಿಕ್ಸ್ ಮತ್ತು ಇಂಗ್ಲೀಷಲ್ಲಿ ನೈಂಟಿ ಏಯ್ಟ್ ನೈಂಟಿ ಏಯ್ಟ್ ಬಂದಿದೆ. ಮನೆಯಲ್ಲಿ ಸಪೋರ್ಟ್ ಮಾಡಿದ್ರು, ಕಾಲೇಜವ್ರು ಸಪೋರ್ಟ್ ಮಾಡಿದ್ರು. ಕಾಲೇಜಲ್ಲಿ ಒಂದು ಐದಾರು ಪ್ರಿಪ್ರೇಟ್ರಿ ಮಾಡಿದ್ರು, ಅದು ತುಂಬ ಹೆಲ್ಪ್ ಆಯಿತು. ಈಗ ಸಿಕ್ಸ್ ಮಂತ್ಸ್ಗೂ ಮುಂಚೆನೇ ಪೋರ್ಷನ್ ಎಲ್ಲ ಮುಗಿಸಿದ್ರು. ಆಲ್ಮೋಸ್ಟ್ ಆಗಸ್ಟಿಂದ ನಾವು ಟೆಸ್ಟ್ ಬರೀತಾನೆ ಇದ್ದೀವಿ. ಡೈಲಿ ಟೆಸ್ಟ್ ಮ ಟೆಸ್ಟ್ ಬರೀ, ಮನೆಗೋಗು, ಓದ್ಕೊ, ನೆಕ್ಸ್ಟ್ ಡೇ ಟೆಸ್ಟ್ ಬರೀ, ಬರೀ ಇದರಿಂದನೇ ನನಗೆ ಇವತ್ತು ಇಷ್ಟು ಮಾರ್ಕ್ಸ್ ಬಂದಿದೆ. ಸಿ ಎ ಆಗಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ಡೇಯಿಂದನೇ ಪ್ರಿಪೇರ್ ಆಗಬೇಕು. ಕ್ಲಾಸಲ್ಲಿ ಯಾವುದೇ ಕಾರಣಕ್ಕೂ ಕ್ಲಾಸಸ್ ಮಾಡಬೇಕಾದ್ರೆ ಇಗ್ನೋರ್ ಮಾಡಬಾರ್ದು.
ನಾಲ್ಕನೇ ರ್ಯಾಂಕ್ ಬಂದಿರೋ ಸುದ್ದಿ ಇದು. ಕಾಮರ್ಸ್ ವಿಭಾಗದಲ್ಲಿ ಶ್ರೀಲಕ್ಷ್ಮಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನ ಪಡೆದಿದ್ದಾಳೆ. ರಾಜ್ಯಕ್ಕೆ ನಾಲ್ಕನೇ ಮತ್ತು ತುಮಕೂರು ಜಿಲ್ಲೆಗೆ ಮೊದಲ ಸ್ಥಾನ. ಅಕ್ಕಿ ವ್ಯಾಪಾರಿಯ ಮಗಳು ದ್ವಿತೀಯ ಪಿಯುನಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಕಾಮರ್ಸ್ ವಿಭಾಗದಲ್ಲಿ ಶ್ರೀಲಕ್ಷ್ಮಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ, ತುಮಕೂರು ಜಿಲ್ಲೆಗೆ ಫಸ್ಟ್ ರ್ಯಾಂಕ್. ಆರ್ನೂರು ಅಂಕಗಳಿಗೆ ಐನೂರ ತೊಂಬತ್ತಾರು ಅಂಕ ಪಡೆದು ಶ್ರೀಲಕ್ಷ್ಮಿ ಸಾಧನೆ ಮಾಡಿದ್ದಾರೆ. ತುಮಕೂರಿನ ವಿದ್ಯಾನಿಧಿ ಕಾಲೇಜಿನ ವಿದ್ಯಾರ್ಥಿನಿ ಶ್ರೀಲಕ್ಷ್ಮಿ ಅಕ್ಕಿ ವ್ಯಾಪಾರಿ ರಾಜು ಪ್ರಭಾವತಿ ದಂಪತಿ ಪುತ್ರಿಯ ಸಾಧನೆ ಇದು. ಟಾಪರ್ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿ ಅಭಿನಂದನೆಯನ್ನ ಸಲ್ಲಿಸಿತು. ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ ಆಡಳಿತ ಮಂಡಳಿ ಸಂಭ್ರಮಿಸಿದೆ.
ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದೆ, ಫೈವ್ ನೈಂಟಿ ಸಿಕ್ಸ್. ಫೋರ್ ಸಬ್ಜೆಕ್ಟ್ಸಲ್ಲಿ ಔಟ್ ಆಫ್ ಔಟ್ ಇದೆ. ಕನ್ನಡ, ಸ್ಟ್ಯಾಟಿಸ್ಟಿಕ್ಸ್, ಅಕೌಂಟೆನ್ಸಿ, ಬಿಸ್ನೆಸ್ಸಲ್ಲಿ out of out hundred on hundred ಇದೆ. ಸ್ಟಾ ಎಕನಾಮಿಕ್ಸ್ ಮತ್ತು ಇಂಗ್ಲೀಷಲ್ಲಿ ನೈಂಟಿ ಏಯ್ಟ್ ನೈಂಟಿ ಏಯ್ಟ್ ಬಂದಿದೆ. ಮನೆಯಲ್ಲಿ ಸಪೋರ್ಟ್ ಮಾಡಿದ್ರು, ಕಾಲೇಜವ್ರು ಸಪೋರ್ಟ್ ಮಾಡಿದ್ರು. ಕಾಲೇಜಲ್ಲಿ ಒಂದು ಐದಾರು ಪ್ರಿಪ್ರೇಟ್ರಿ ಮಾಡಿದ್ರು, ಅದು ತುಂಬ ಹೆಲ್ಪ್ ಆಯಿತು. ಈಗ ಸಿಕ್ಸ್ ಮಂತ್ಸ್ಗೂ ಮುಂಚೆನೇ ಪೋರ್ಷನ್ ಎಲ್ಲ ಮುಗಿಸಿದ್ರು. ಆಲ್ಮೋಸ್ಟ್ ಆಗಸ್ಟಿಂದ ನಾವು ಟೆಸ್ಟ್ ಬರೀತಾನೆ ಇದ್ದೀವಿ. ಡೈಲಿ ಟೆಸ್ಟ್ ಮ ಟೆಸ್ಟ್ ಬರೀ, ಮನೆಗೋಗು, ಓದ್ಕೊ, ನೆಕ್ಸ್ಟ್ ಡೇ ಟೆಸ್ಟ್ ಬರೀ, ಬರೀ ಇದರಿಂದನೇ ನನಗೆ ಇವತ್ತು ಇಷ್ಟು ಮಾರ್ಕ್ಸ್ ಬಂದಿದೆ.
ಸಿ ಎ ಆಗಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ಡೇಯಿಂದನೇ ಪ್ರಿಪೇರ್ ಆಗಬೇಕು. ಕ್ಲಾಸಲ್ಲಿ ಯಾವುದೇ ಕಾರಣಕ್ಕೂ ಕ್ಲಾಸಸ್ ಮಾಡಬೇಕಾದ್ರೆ ಇಗ್ನೋರ್ ಮಾಡಬಾರ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.